ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಬಿಗ್ ಬಾಸ್ ಇಂದ ಹೊಸ ಪ್ರೋಮೋ ರಿಲೀಸ್ ಆಗಿದೆ. ಕ್ಯಾಪ್ಷನ್ ಅಲ್ಲಿದೆ, ಗಿಲ್ಲಿ ವಿಲನ್ ಸೀಕ್ರೆಟ್ ಡೀಲ್ ಮನೆಗೆ ಗೊತ್ತಾಗುತ್ತಾ? ಮತ್ತು ಅದನ್ನ ನೋಡಿ ವ್ಯೂವರ್ಸ್ ಆಲ್ರೆಡಿ ಶೇಕ್ ಆಗಿದ್ದಾರೆ. ಪ್ರೋಮೋನ ಮನೋಭಾವನೆ: ಹೌಸ್ನಲ್ಲಿ ಈಗ ವಿಲನ್ ಮೋಡ್ ಹೆಚ್ಚು ಮತ್ತು ಪ್ರೊಡಕ್ಷನ್ ವಿಶೇಷವಾದ ಸೀಕ್ರೆಟ್ ಟಾಸ್ಕ್ ಕೊಡ್ತಿದೆ. ಈ ಸಾರಿ ಟಾಸ್ಕ್ ಸಾಮಾನ್ಯ ವಸ್ತುಗಳೇ ಅಲ್ಲ, ಕಂಟೆಸ್ಟೆಂಟ್ ನಿದ್ದೆ ಕಳಚುವುದು, ಮನಸ್ಥಿತಿ ಮಿಕ್ಸ್ ಮಾಡುವುದು, ಮತ್ತಷ್ಟು ಎಮೋಷನಲ್ ಸೆನ್ಸ್ ಕ್ರಿಯೇಟ್ ಮಾಡುವುದು, ಇವುಗಳೆಲ್ಲ ಅಡಿಯಲ್ಲಿ ಇತ್ತು. ಒಂದು ಮುಖ್ಯವಾದ ಸೀನ್ಸ್ ನೋಡಿದರೆ, ಗಿಲ್ಲಿ ಸೀಕ್ರೆಟ್ಲಿ ಒಂದೇ ಮಿಸ್ಟರಿ ಟಾಸ್ಕ್ ಕಂಪ್ಲೀಟ್ ಮಾಡಿದ್ದಾನೆ. ಅದು ಕಾವ್ಯನ ಮೇಲೆ ಇಮಿಡಿಯೇಟ್ ಎಫೆಕ್ಟ್ ಆಗಿತ್ತು. ಕಾವ್ಯ ಪ್ರೋಮಲ್ಲಿ ನೋವಿನಿಂದ ಕಣ್ಣೀರು ಹಾಕಿದ್ಲು. ಇದರಿಂದ ಅಷ್ಟೇನಪ್ಪ ಅಂದರೆ, ಹೌಸ್ನ ಜನರು ಔಟ್ಸೈಡ್ಗೆ ಹೇಳದಂಥ ಸಂಗತಿಗಳನ್ನು ಹೊಂದಿಕೊಂಡಿದ್ದಾರೆ. ಟ್ರಸ್ಟ್ಗೆ ದೊಡ್ಡ ಪ್ರಶ್ನೆ ಬರಬಹುದು. ಇನ್ನೊಂದು ಸೀನ್ನಲ್ಲಿ kitchen related prank, slipper photos ತೆಗೆದು ಸ್ಪ್ರೆಡ್ ಮಾಡೋದು. ಈ ಆಗ ಒಳ್ಳೆ ನಿದ್ದೆ ವಿಘ್ನವಾಗುವುದು ಮಾತ್ರವಲ್ಲ, ಕಂಟೆಸ್ಟೆಂಟ್ರ ಎಮೋಷನಲ್ ಸ್ಟ್ಯಾಬಿಲಿಟಿ ಕಳಚಲು ಪ್ರಯತ್ನವಾಗಿದೆ. ರಘು, ಧನುಷ್ ಹಾಗೂ ಇತರರು ಈ ಟಾಸ್ಕ್ನಲ್ಲಿ ಸ್ವಲ್ಪ ಫಿಸಿಕಲಿ ಎಫರ್ಟ್ ಹಾಕ್ತಾ ಇದ್ದಾರೆ. ಅವರು ತುಂಬ ಕಷ್ಟಪಡ್ತಿದ್ದಾರೆ. ಸೆಲ್ಫ್ಲೆಸ್ ಸೈಕಲಿಂಗ್ ಟಾಸ್ಕ್ ಎಲ್ಲವೂ ರಿಯಲ್ ಡೆಡಿಕೇಶನ್ ತೋರಿಸ್ತಿದ್ದಾರೆ. ಪ್ರೋಮೋ ಪ್ರೋಮೋನಲ್ಲಿ ಪಾಯಿಂಟ್ ಏನಂದರೆ, ವಿಲನ್ ಟಾಸ್ಕ್ನಿಂದ ಗೇಮ್ನ ಡೈನಮಿಕ್ ಬದಲಾಗ್ತಿದೆ, ಅಲಯನ್ಸಸ್ ಟೆಸ್ಟ್ ಆಗ್ತಿದೆ, ಬಾಂಡ್ ಸ್ಟ್ರೈನ್ ಆಗ್ತಿವೆ ಮತ್ತು ಕೆಲವರು ಸ್ಟ್ರಾಟಜಿ ಮೂವ್ಸ್ ಕೈಗಳು ಕೈಗೊಡ್ ಕೈ ಎತ್ತಿಕೊಂಡಿದ್ದಾರೆ. ಈಗ ಎಲ್ಲದರಲ್ಲಿ ಗಿಲ್ಲಿ ಕಂಟ್ರೋಲ್ ಅಲ್ಲಿದೆ. ಅವರು ಸೀಕ್ರೆಟ್ ಮೂವ್ಸ್ನಲ್ಲಿ ರಿಪಲ್ ಎಫೆಕ್ಟ್ ಇದೆ. ನನ್ನ ಅಭಿಪ್ರಾಯ, ಈ ಸೀಸನ್ನಲ್ಲಿ ಪ್ರೊಡ್ಯೂಸರ್ ಕ್ಲಿಯರ್ ಆಗಿ ಫಿಸಿಕಲ್ ಆಗಿ ಪ್ರೆಷರ್ ಟೂಲ್ಸ್ ಯೂಸ್ ಮಾಡ್ತಿದ್ದಾರೆ. ಕಂಟೆಸ್ಟೆಂಟ್ ರಿಯಾಕ್ಷನ್ಸ್ ನ್ಯಾಚುರಲ್. ಕೆಲವರು ಕೆಲವರು ಎಮೋಷನಲ್ ಓವರ್ಫ್ಲೋ ಆಗ್ತಾರೆ, ಆದರೆ ಗೇಮ್ನ ಭಾಗವಾಗಿ ಇದನ್ನು ನೋಡಬಹುದು. ಫ್ಯಾನ್ಸ್ಗಳ ವ್ಯೂಸ್ ಪಾಯಿಂಟ್, ಯಾರಿಗೆ ಸಿಂಪತಿ, ಯಾರಿಗೆ criticism, ಎಲ್ಲವೂ ಸೋಷಿಯಲ್ ಮೀಡಿಯಾನಲ್ಲಿ ಬೇಗ ಬಿಚ್ಚಾಯಿತು. ಮತ್ತೆ ನೋಡೋಣ, ಕಾವ್ಯ ಗಿಲ್ ಬಾಂಡಿಂಗ್ ಇರೋಕೆ ಭಾರಿ ಟೆಸ್ಟಿಂಗ್ ಫೇಸ್ ಆಗ್ತಿದೆ. ಜೋಕ್, ಪ್ರ್ಯಾಂಕ್, ಸೀಕ್ರೆಟ್ ಟಾಸ್ಕ್, ಅದು ಫ್ರೆಂಡ್ಶಿಪ್ಗೆ ಗೆಲುವು ಹಾನಿಯು ಇದೇ ಡ್ರಾಮಾನ ಸಸ್ಪೆನ್ಸ್. ಸೊ ಗೈಸ್, ನಿಮಗೆ ಪ್ರೋಮೋ ನೋಡಿ ಹೇಗನ್ನಿಸ್ತು? ಗಿಲ್ಲಿ ಸೀಕ್ರೆಟ್ಸ್ ಮೂವ್ ಜಸ್ಟಿಫೈಡ್ ಅಲ್ವಾ? ಕಾವ್ಯಗೆ ಸಿಂಪತಿ ಕೊಡ್ತೀರಾ? ಕಾಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್.